ಶ್ರೀ ಬಂಡಿ ಮಹಾಕಾಳಮ್ಮ ಟೆಂಪಲು ಗವಿಪುರ ಹತ್ರ ಬರುತ್ತೆ ಫ್ರೆಂಡ್ಸ್. ಇದು ಶ್ರೀ ಬಂಡಿ ಮಹಾಕಾಳಮ್ಮ ಅಮ್ಮನವರ ಟೆಂಪಲ್ ಇದು. ಇಲ್ಲಿ ಏನು ನೆನೆಸ್ಕೊಂಡ್ರೂ ಆಗುತ್ತೆ. ನಾನು ನಾಲ್ಕನೇ ವಾರ ಬಂದು ನಾನು ಪೂಜೆ ಮಾಡ್ಕೊಂಡು ಹೋಗಿದ್ದೀನಿ. ನಾಲ್ಕನೇ ವಾರಕ್ಕೆ ನಾನು ಏನು ಅಂದ್ಕೊಂಡಿದ್ದೀನಿ ಆಗಿದ್ದೀನಿ. ಇದು ಐದನೇ ವಾರ, ಬಟ್ ನಾಲ್ಕು ವಾರದ್ದು ನಾನು ವೀಡಿಯೋ ಹಾಕಿಲ್ಲ. ಇದು ಐದನೇ ವಾರ, ಐದನೇ ವಾರ ವೀಡಿಯೋ ಹಾಕಿದ್ದೀನಿ. ಯಾಕೆಂದರೆ ನಾನು ಏನು ಅಂದ್ಕೊಂಡು ನಾನು ಅದು ಆಗಿದೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ, ನಿಮಗೂ ಗೊತ್ತಾಗಲಿ ಅಂತ. ಬಟ್ ಏನಂದರೆ ದೀಪ ಹಂಚಿ ಡೈರೆಕ್ಟಾಗಿ ಗರ್ಭಗುಡಿ ಒಳಗಡೆನೆ ಹೋಗಿ ನಾವು ದಿ ಅಮ್ಮನವ್ರಿಗೆ ಆರತಿ ಮಾಡ್ಕೊಂಡು ಬರ್ಬೋದು ಫ್ರೆಂಡ್ಸ್. ಮತ್ತು ನೀರು ಹಾಕ್ತಾರೆ. ನೀರು ಹಾಕೋದ್ರಿಂದ ನಮ್ಗೆ ಏನಾದರೂ ಮಾಟ ಮಂತ್ರ ಕೆಟ್ಟ ದೃಷ್ಟಿ ಆಗಿದ್ರೂ ಅದನ್ನು ಹೋಗುತ್ತೆ. ಮಾಟ ಮಂತ್ರ ಮತ್ತು ಎಲ್ಲಾದರೂ ದಾಟಿದ್ರೆ ನಮ್ಗೆ ಯಾರಾದರೂ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರೂ ಹೋಗುತ್ತೆ ಅಮ್ಮನವ್ರದ್ದು ತೀರ್ಥ ಹಾಕ್ಸ್ಕೊಳ್ಳೋದ್ರಿಂದ. ಮತ್ತು ಇಲ್ಲಿ ಯಾರು ಬಂದು ಒಂಬತ್ತು ವಾರ ಬಂದು ತುಪ್ಪದ ತುಪ್ಪದಿಂದ ನಿಂಬೆಹಣ್ಣು ದೀಪ ಹನಿಸ್ತಾರೋ ಅವ್ರು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ನನಗೆ ಆಲ್ರೆಡಿ ಒಂಬತ್ತು ವಾರ ಪಡ್ಕೊಂಡಿದ್ದೆ, ಬಟ್ ನಾಲ್ಕು ವಾರಕ್ಕೆ ಆಗಿದೆ. ಇದು ಐದನೇ ವಾರ. ಸೊ ಒಂದೊಂದು ವಾರ ಒಂದು ದೀಪ ಅಂದ್ರೂ ಈ ಥರ ವಾರ ವಾರ ಇನ್ಕ್ರೀಸ್ ಆಗ್ತಾ ಇರುತ್ತೆ. Thank you for watching my video friends. Subscribe ಮಾಡಿ, ಕಮೆಂಟ್ ಮಾಡಿ. ಏನೋ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾನು ಅದು ಉತ್ತರ ಕೊಡ್ತೀನಿ. ನೆಕ್ಸ್ಟ್ ವೀಕು ಮತ್ತೆ ಹೋಗಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಕ್ಷಮಿಸಿ, ನಾಲ್ಕು ಈ ನಾಲ್ಕು ವೀಕು ಹೋಗಿ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಎಲ್ಲ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. Thank you, bye.